ಎಲ್ಲರಿಗೂ ನಮಸ್ಕಾರ. ರಾಜ್ಯದ ಈ ಮಹಿಳೆಯರ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಹಣ ಬಂದ್ ಆಗುತ್ತೆ. ನಿಮ್ಮ ಹೆಸರು ಕೂಡ ಇದ್ದರೆ ಈಗಲೇ ಚೆಕ್ ಮಾಡಿಕೊಳ್ಳಿ. ಈಗಿನ ರಾಜಕೀಯ ಪಟಭೂಮಿಯಲ್ಲಿ ಬಹುಚರ್ಚಿತವಾಗುತ್ತಿರುವ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಭವಿಷ್ಯ ಇದೀಗ ಹೊಸ ತಿರುವು ಪಡೆದುಕೊಳ್ಳುತ್ತಿದೆ. ಈ ಐದು ಗ್ಯಾರಂಟಿಗಳನ್ನು ಭರವಸೆ ನೀಡುವ ಮೂಲಕ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸಿದ್ದ ಕಾಂಗ್ರೆಸ್ ಇದೀಗ ಅದರ ಅನುಷ್ಠಾನದ ವ್ಯವಹಾರಿಕತೆ, ಅನರ್ಹ ಫಲಾನುಭವಿಗಳ ಅನುಪಾತ ಹಾಗೂ ಆರ್ಥಿಕ ಬಾಂಧವ್ಯವನ್ನು ಪುನರ್ ಪರಿಶೀಲಿಸುವ ಹಂತದಲ್ಲಿದೆ. ಶಕ್ತಿ ಯೋಜನೆ ಅಂದರೆ ಮಹಿಳೆಯರಿಗೆ ಬಸ್ ಪ್ರಯಾಣ ಉಚಿತವಾಗಿ, ಗೃಹ ಜ್ಯೋತಿ ಯೋಜನೆ ಉಚಿತ ವಿದ್ಯುತ್, ಗೃಹಲಕ್ಷ್ಮಿ ಯೋಜನೆ ಪ್ರತಿ ಮನೆಯ ಮಹಿಳಾ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಣ, Anna Bhagya Yojana ಪಡಿತರ ಬಡವರಿಗೆ ಅಕ್ಕಿ ಹಾಗೂ ನೂರ ಐವತ್ತು ರೂಪಾಯಿ ನಗದು, ಯುವ ನಿಧಿ ಯೋಜನೆ ನಿರುದ್ಯೋಗಿ ಯುವಕರಿಗೆ ನಿರ್ದಿಷ್ಟ ಭತ್ಯೆ. ಈ ಐದು ಯೋಜನೆಗಳಿಗೆ ರಾಜ್ಯ ಸರ್ಕಾರ ವಾರ್ಷಿಕವಾಗಿ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಮೀಸಲಿಡುತ್ತಿದೆ. ಇದು ರಾಜ್ಯದ ಒಟ್ಟು ಬಜೆಟ್ನಲ್ಲಿ ಬಹುಮಾನ್ಯವಾದ ಪಾಲು. ಇದರಿಂದಾಗಿ ಬೇರೆ ಯೋಜನೆಗಳಿಗೆ ನಿಗದಿತ ಅನುದಾನ ಕೊರತೆ, ಅಭಿವೃದ್ಧಿ ಕಾಮಗಾರಿಗಳ ವಿಳಂಬ ಹಾಗೂ ಇಲಾಖೆ ಮಟ್ಟದ ಕಾರ್ಯಾಚರಣೆಯಲ್ಲಿ ಹಣದ ಅಭಾವದಂತಹ ಸಮಸ್ಯೆಗಳು ಉದ್ಭವಿಸುತ್ತಿವೆ ಎಂಬ ಮಾತುಗಳು ಕಾಂಗ್ರೆಸ್ ಪಕ್ಷದಲ್ಲಿಯೇ ಕೇಳಿಬರುತ್ತಿದೆ. ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿಯವರು ನೀಡಿದ ಬಹಿರಂಗ ಹೇಳಿಕೆ ಅಂದರೆ ಅನರ್ಹ ಫಲಾನುಭವಿಗಳಿಗೆ ಗ್ಯಾರಂಟಿ ನೀಡುವುದು ಸರಿಯಲ್ಲ. ಈ ಮಾತು ತೀವ್ರವಾದ ಚರ್ಚೆಗೆ ಕಾರಣವಾಗಿದೆ. ಇದರಿಂದಾಗಿ ಸರ್ಕಾರ ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ಅರ್ಹತೆ ಪರಿಶೀಲನೆಗೆ ಹೊಸ ಮೌಲ್ಯಮಾಪನ ಕ್ರಮ ಜಾರಿ ತರಲಿದೆ ಎಂದು ಅರ್ಥವಾಗುತ್ತಿದೆ. ಉದಾಹರಣೆಗೆ, ಹೈ ರೆಂಟ್ ಮನೆಗಳಲ್ಲಿ ವಾಸಿಸುತ್ತಿದ್ದರೂ ಗೃಹಜ್ಯೋತಿ ಲಾಭ ಪಡೆಯುವವರು, ಜಿಎಸ್ಟಿ ಪಾವತಿ ಮಾಡುತ್ತಿರುವವರಿಗೂ ಕೂಡ ಗೃಹಲಕ್ಷ್ಮಿ ಹಣ, ಪಡಿತರ ಕಾರ್ಡ್ ದುರ್ಬಳಕೆ ಮಾಡಿಕೊಳ್ಳುತ್ತಿರುವವರು, ಇಂತಹ ಅಂಶಗಳ ಬಗ್ಗೆ ತನಿಖೆಗೆ ಅಧೀನ ಮಾಡುವ ತೀರ್ಮಾನ ಸರ್ಕಾರ ಕೈಗೆತ್ತಿಕೊಂಡಿದೆ. ಅನ್ನಭಾಗ್ಯದಲ್ಲಿ ಹೊಸ ನೀತಿ, ನಗದು ಬದಲು ಆಹಾರ ಕಿಟ್ ಬಿಡುಗಡೆ. ಅಂದರೆ ನೂರ ಐವತ್ತು ರೂಪಾಯಿಯ ನಗದು ಬದಲಾಗಿ ಆಹಾರ ಧಾನ್ಯಗಳ ಕಿಟ್ ವಿತರಣೆಯ ಆಲೋಚನೆಯು ಹೊಸ ಅನುಷ್ಠಾನದ ಮಾದರಿಯಾಗಿರಬಹುದು. ಇದರಿಂದ ನಗದು ದುರ್ಬಳಕೆ ಕಡಿವಾಣವಿಟ್ಟು ಸರ್ಕಾರ ಖಾಸಗಿ ಆಹಾರ ಸುರಕ್ಷತೆ ಹಾಗೂ ನೈಸರ್ಗಿಕ ಉತ್ಪನ್ನಗಳ ಪ್ರೋತ್ಸಾಹ ಸಾಧ್ಯವಾಗಲಿದೆ.
ಪಂಚ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಚುನಾವಣೆ ಜಯವನ್ನು ತಂದುಕೊಟ್ಟರೂ ಆಂತರಿಕವಾಗಿ ಬಹುತೇಕ ಶಾಸಕರು ಈ ಯೋಜನೆಗಳನ್ನು ಸರ್ಕಾರ ನಿರ್ವಹಣೆಯ ದೃಷ್ಟಿಯಿಂದ ಟೀಕಿಸುತ್ತಿದ್ದಾರೆ. ಇವುಗಳ ಬಳಕೆಯಿಂದ ನಮ್ಮ ಕ್ಷೇತ್ರಗಳಿಗೆ ಅನುದಾನ ಸಿಗುತ್ತಿಲ್ಲ ಎಂಬ ಅಳಲನ್ನು ಅವರು ಪಕ್ಷದ ನಾಯಕರ ಮುಂದೆ ಇಟ್ಟಿದ್ದಾರೆ. ಪಂಚ ಗ್ಯಾರಂಟಿಗಳ ತಾತ್ಕಾಲಿಕ ಜನಪರ ಲಾಭವಿದ್ದರೂ ಅವುಗಳ ಮುಂದುವರಿಕೆ ಕಾರ್ಯರೂಪಕ್ಕೆ ಬರಬೇಕಾದರೆ ಸಮರ್ಥತೆಯ ಮೂಲ ಮೌಲ್ಯ ಹಾಗೂ ಗುರಿ ಸ್ಪಷ್ಟತೆ ಅಗತ್ಯವಾಗಿದೆ. ಅನರ್ಹ ಫಲಾನುಭವಿಗಳ ಹೊರಸೂಸುವಿಕೆಗೆ ಪಾರದರ್ಶಕ ತನಿಖಾ ವ್ಯವಸ್ಥೆ ಹಾಗೂ ತಾಂತ್ರಿಕ ಸಹಾಯವೇ ಮಾರ್ಗದರ್ಶಿಯಾಗಬೇಕು. ಇಲ್ಲವಾದರೆ ಜನರ ನಂಬಿಕೆ ಹಾಗೂ ರಾಜ್ಯದ ಹಣಕಾಸು ವ್ಯವಸ್ಥೆ ಎರಡೂ ದಪ್ಪಲಿಗೆ ಸಿಲುಕುವ ಅಪಾಯವಿದೆ. ಹಾಗಾಗಿ ಕೊನೆಯದಾಗಿ ಹೇಳುವುದಾದರೆ, ಪಂಚ ಗ್ಯಾರಂಟಿಗಳ ಬಗ್ಗೆ ನಡೆಯುತ್ತಿರುವ ನವ ಚಿಂತನೆಗಳು ಹಾಗೂ ಕ್ರಮಗಳು ರಾಜ್ಯದ ಆಡಳಿತಕ್ಕೆ ಹೊಸ ಪ್ರವೃತ್ತಿಯ ಆರಂಭವಾಗಬಹುದು. ಜನಪರ ಹಿತ ಹಾಗೂ ಹಣಕಾಸು ಸಮತೋಲನ ನಡುವಿನ ಪಾತು ನಿರ್ಣಯಿಸಲು ಕಾಂಗ್ರೆಸ್ ಸರ್ಕಾರದ ಮುಂದಿನ ಹೆಜ್ಜೆಗಳು ನಿರ್ಧಾರಕವಾಗಲಿವೆ. ಪಂಚ ಗ್ಯಾರಂಟಿ ಭರವಸೆ ಮಾತಲ್ಲ, ಹೊಣೆಗಾರಿಕೆಯ ಕಾರ್ಯವಾಗಲಿ. ಮತ್ತು ಇಂತಹ ಉತ್ತಮವಾದ ಮಾಹಿತಿಯನ್ನು ಈ ಕೂಡಲೇ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ಈ ಕೂಡಲೇ ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂತಹ ಉಪಯುಕ್ತವಾದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.